ಕಾಶ್ಮೀರ ಕಣಿವೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಶಾಂತಿ ನೆಲೆಸಿ ಉಗ್ರರ ಅಟ್ಟಹಾಸದ ಸದ್ದಡಗಿ ಪ್ರವಾಸಿಗರು ಹೆಚ್ಚಾಗಿ ಸಂತೋಷದಿಂದ ಇರುವಾಗಲೇ ಮತ್ತೆ ಪಾಕಿಸ್ತಾನ ಪ್ರಚೋದಿತ ಹೇಡಿ ಉಗ್ರರು ಶುಭ್ರ ಮಂಜುಗಡ್ಡೆಗಳ ಬೆಟ್ಟದಲ್ಲಿ ಸುಮಾರು 30 ಜನ ದೇಶ ವಿದೇಶಿ ಪ್ರವಾಸಿಗರನ್ನ ಗುಂಡು ಹಾರಿಸಿ ಕೆಂಪು ರಕ್ತದ ಕೋಡಿ ಹರಿಸಿ ನರಮೇಧ ಮಾಡಿರುವುದು ಅತ್ಯಂತ ಖಂಡನೀಯ ಘಟನೆ. ಈ ಘಟನೆಯು ದೇಶ ವಿದೇಶಿ ಪ್ರವಾಸಿಗರನ್ನು ಬೆಚ್ಚಿ ಬೀಳಿಸಿದೆ. ನೂರಾರು ಕನಸು ಕಾಣುತ್ತಾ ಪ್ರವಾಸದಲ್ಲಿ ಇದ್ದ ಕೆಲವರು ಕುಟುಂಬ ವರ್ಗದವರ ಮುಂದೆಯೇ ಪ್ರಾಣ ತೆತ್ತಿರುವುದು ಆಘಾತ ತಂದಿದೆ. ಜಗತ್ತಿನ ಶಾಂತಿ ನೆಮ್ಮದಿ ಹಾಳು ಮಾಡುವ ಈ ಪಾಪಿ ಉಗ್ರರಿಗೆ ಯಾವುದೇ ದೇಶ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರದು. ಹೇಯ ಕೃತ್ಯವನ್ನು ಎಸಗಿ ಬಿಲದಲ್ಲಿ ಅಡಗಿ ಕುಳಿತಿರುವ ಇವರನ್ನ ಹೊರಗೆಳೆದು ಅಡ್ಡಡ್ಡ ಸೀಳಿ ನೇತು ಹಾಕಿ ಜಗತ್ತಿನ ಮಾಧ್ಯಮಗಳ ಮುಂದೆ ಪ್ರದರ್ಶಿಸಬೇಕು. ಎಲ್ಲ ದೇಶಗಳು ಉಗ್ರರೊಂದಿಗೆ ಶಾಂತಿ ಸಂಧಾನ ಬೇಡಿಕೆ ಈಡೇರಿಕೆ ಎಂದು ಸಮಯ ಹಾಳು ಮಾಡದೆ ಕಂಡಲ್ಲಿ ಗುಂಡಿಕ್ಕಿ ತಕ್ಕ ಉತ್ತರ ನೀಡಬೇಕು. ಭಯೋತ್ಪಾದಕರಿಗಿಂತ ಅವರಿಗೆ ಸಹಾಯ ಸಹಕಾರ ಅಗತ್ಯ ರಕ್ಷಣೆ ನೀಡುವ ತಾಯ್ಗಂಡರು ವಿಶ್ವ ಶಾಂತಿ ನೆಮ್ಮದಿಗೆ ಹೆಚ್ಚು ಅಪಾಯಕಾರಿ. ಮೊದಲು ಅವರನ್ನ ಅವರ ಕುಟುಂಬದವರ ಮುಂದೆಯೇ ಮಟ್ಟ ಹಾಕಬೇಕು. ಏನೇ ಆಗಲಿ ಇತರೆ ಪ್ರವಾಸಿಗರು ಕ್ಷೇಮವಾಗಿ ಅವರ ಮನೆ ಸೇರಲಿ. ಬಲಿಯಾದ ಜೀವಗಳಿಗೆ ದೇವರು ಶಾಂತಿ ನೀಡಲಿ. ಅವರ ಕುಟುಂಬ ವರ್ಗದವರಿಗೆ ದುಃಖ ಸಹಿಸುವ ಶಕ್ತಿಯನ್ನ ನೀಡಲಿ. ಭಯೋತ್ಪಾದನೆ ಭಯೋತ್ಪಾದಕರನ್ನ ಹುಟ್ಟುಹಾಕುವ ಚೀನಾ, ಅಮೆರಿಕ, ಪಾಕಿಸ್ತಾನ, ಬಾಂಗ್ಲಾದಂತಹ ದೇಶಗಳಿಗೆ ಇತರೆ ರಾಷ್ಟ್ರಗಳು ಒಮ್ಮತ ಮತ್ತು ಧೈರ್ಯದಿಂದ ಬಹಿಷ್ಕಾರ ಹಾಕಲಿ. ವಿಶ್ವದ ಎಲ್ಲ ದೇಶಗಳು ಭಯೋತ್ಪಾದಕರನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ದಿಟ್ಟ ಕ್ರಮ ಕೈಗೊಳ್ಳಲಿ. ವಿಶ್ವಸಂಸ್ಥೆ ಅಮೆರಿಕಾದ ಕಂಕುಳ ಕೂಸಿನಂತೆ ವರ್ತಿಸದೆ ಭಯೋತ್ಪಾದನೆ ನಿಗ್ರಹ, ಅಣ್ವಸ್ತ್ರ ಪ್ರಸರಣ ನಿಷೇಧ ಕಾಯ್ದೆ, ವಿಶ್ವಶಾಂತಿಯಂತಹ ಸರಿಯಾದ ದಿಟ್ಟ ನಿಲುವು ಕೈಗೊಳ್ಳಲಿ. ಜಾಗತಿಕ ಮಟ್ಟದಲ್ಲಿ ಭಾರತ ಈಗ ನಿರ್ಣಾಯಕ ಪಾತ್ರವನ್ನು ನಿರ್ವಹಿಸುವುದು ಅತ್ಯವಶ್ಯಕವಾಗಿದ್ದು, ಜಗತ್ತಿನ ಮುಂದೆ ವಿಶ್ವಗುರುವಾಗಿ ಹೊರಹೊಮ್ಮಲು ದಿಟ್ಟ ನಿರ್ಧಾರ ಕೈಗೊಳ್ಳಲಿ. ಭಯೋತ್ಪಾದನೆ ನಿಗ್ರಹವಾಗಲಿ, ವಿಶ್ವ ಶಾಂತಿ ನೆಲೆಗೊಳ್ಳಲಿ. ಭಯೋತ್ಪಾದಕರಿಗೆ ಯಾವುದೇ ಜಾತಿ, ಧರ್ಮ, ದೇಶ ಪ್ರೇಮ ಎಂಬುದು ಇರುವುದಿಲ್ಲ. ವಿಶ್ವಶಾಂತಿಗೆ ಮಾರಕವಾದ ಇವರು ಮಾನವ ಕುಲಕ್ಕೆ ಕಂಟಕಪ್ರಾಯಕರು. ಹಾಲುಣಿಸಿದ ಕೈ ಕಚ್ಚುವ ವಿಷ ಸರ್ಪಗಳಾದ ಇವರನ್ನ ತಲೆ ಮೇಲೆ ಬಂಡೆಗಲ್ಲು ಎತ್ತಿ ಹಾಕಿ ಕೊಲ್ಲುವುದೊಂದೇ ಸೂಕ್ತ ಪರಿಹಾರ.